ನಾನ್ ಕೃಷಿಕ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನ್ ಕರಿಬೇಕಾ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವ್ರ ಹೆಸರಿಟ್ಟೆ ಮಾತಾಡಿಸ್ ನೀವು ಒಬ್ಬರೇ ಏನೋ ದೇಶಕ್ಕೆ ಅನ್ನ ಹಾಕಲ್ಲ ನಾವು ಅನ್ನ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟವನು ಅಲ್ಲ ಗೊತ್ತಾಯ್ತಾ ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ

ತಹಶೀಲ್ದಾರ್ ಇಂದ ತಹಶೀಲ್ದಾರ್ ಇಂದ ಆಗಲ್ಲ ಇವ್ರು ಯಾವ್ದು ಲೆಟ್ರ್ ಮತ್ತೆ ಡಿ ಸಿ ಇಂದ ಆಗ್ಬೇಕು ಹೌದಾ ಪರ್ಮಿಷನ್ ಮಾಡಿದ್ರೆ ಮಾತ್ರ ನಿಮ್ಮತ್ರ ಗನ್ ಇಲ್ಲ ಅಂದ್ರೆ ಇಲ್ಲ ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿಸಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ಯಾರು ಹೇಳಿದ್ರು ನಮ್ಮ ಹಳ್ಳಿ ಪೊಲೀಸ್ ಅವರು ಹೇಳಿದ್ರು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ನಾನು ಹೇಳಿಲ್ಲ ಅಲ್ಲ ನಾನು ಏನಿದೆ ಅವರಿಗೆ ಸುರೇಶ್ ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಕಳಿಸಿದೀನಲ್ಲ ಒಂದ್ರೆ ಇದರದ್ದು ತಹಶೀಲ್ದಾರ್ ಇಂದ ಆದೇಶ ಆಗಿರೋದು ಮತ್ತೆ ನಮಗೆ ಯಾವುದು ಬರ್ಲಿಲ್ವಲ್ಲ ಸ್ಟೇಷನ್ಗೆ ನಾನ್ ನನ್ನ ಕಾಪಿ ನಿಮ್ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಈಸ್ ದಿಸ್ ಈಸ್ ಇನ್ ಅಂಡರ್ ರಿಪೇರ್ಡ್ ಸೊ ನನ್ಗೊಂದು ಆದೇಶ ನಿಮ್ಗೊಂದು ಆದೇಶ ಆಮೇಲೆ ಗನ್ ಹೌಸ್ಗೊಂದು ಆದೇಶ ಇದೆ ಸೊ ನಿಮ್ಗೆ ಸಿಕ್ಕಿದ್ಯಾ ಇಲ್ಲ ನನ್ಗೆ ಗೊತ್ತಿಲ್ಲ ಬಟ್ ನಾನ್ ಸುರೇಶ್ಗೆ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳಿಸಿದ್ದೀನಿ ನಿಮಿಷ ಹೇಳೋದ್ ಕೇಳಿ ನಿಮ್ದು ಗನ್ ತಗೊಂಡ್ಬಂದು ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಬಿ ಸಿ ಇಂದ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ ಅದಾದ್ರೆ ನಿಮ್ಮ ಫೋನ್ ಮಾಡಿ ಕರ್ತೀವಿ ಅವಾಗ ಬಂದು ನೀವು ಗನ್ ತಗೊಂಡೋಗ್ಬೋದು ಆಯ್ತಾ ಅದು ಬಿಡಿ ಅದನ್ನ ತಗೊಂಡ್ಬರ್ತೀವಿ ಅದು ನಾಲ್ಕು ಪೀಸ್ ಇದೆ ಅದು ಚೀಲದಲ್ಲಿ ಕಟ್ಕೊಂಡ್ ಬರ್ಬೇಕು ಅದಕ್ಕೆ ನಾನು ಅಭಿನಂದನ್ ಹತ್ರ ಕೇಳೋಣ ಅಂತ ಇದ್ದೆ ನಾನು ನೀವೇನ್ ವರ್ಕ್ ಮಾಡೋದು ನಾನ ನಾನ್ ಕೃಷಿಕಾ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರೆ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವು ನಿಮ್ ಮನೆ ಕೆಲ್ಸಕ್ಕೆ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳ್ಬೇಡಿ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ ಹೌದು ಯಾಕೆ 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 ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಎಸ್ಟ್ರೀಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲಲ್ಲ ಏನಂತ ಹೇಳ್ಬಿಟ್ಟು ಸರ್ ಯಾಕೆ ಅಂತ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ವಿಚಾರ ಮಾಡ್ತೇವೆ ಸರ್ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕು ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹೌದಲ್ವಾ ಮಂಜುನಾಥ್ ಅವ್ರೆ ಆಯ್ತು ಅವ್ರೆ ಮಂಜುನಾಥ್ ನನಗೆ ವಿಕ್ಟರ್ ಮಟೀಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತವ್ ಅಂತ ಹೇಳಿ ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ಇವರೇ ನಾವು ಯಾರ ಹೇಳಿದ್ರು ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರಿಯಕ್ಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರಿಯಕ್ಕೆ ಗೊತ್ತಾಯ್ತೆ ಹೌದು ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವರು ಹೆಸರಿಟ್ಟೆ ಮಾತಾಡಿಸ್ ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ ಮಿಸ್ಟರ್ ಮುಲ್ಲೈ ಮುಗಿಲಾ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಎಸಿ ಬಿ ರಿಶಾಂತ್ ಅವರನ್ನು ಡಿ ಆಗುವಾಗ ಅವ್ರನ್ನ ಭೇಟಿ ಆಗ ಮಿಸ್ಟರ್ ರಿಶಾಂತ್ ಅವರನ್ನು ಕರೆದಿದ್ದೀನಿ ಇಟ್ ಈಸ್ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರಸ್ತೆ ನಿಮ್ಮ ನಿಮ್ಮ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನೀವು ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ಜಮೀನ್ ನೀವ್ ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ ನಮ್ಗೆ ಈ ಮಾತೆಲ್ಲ ಬೇಕಾಗಿಲ್ಲ ನೀವ್ ರೈತರಲ್ಲ ಅಂತ ಹೇಳಿ ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ರೇನ ದೇಶಕ್ಕೆ ಅನ್ನ ಹಾಕ್ತಾ ನಾವು ಅನ್ನ ಹಾಕ್ತಿದಿವಿ ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವ್ ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕಂಡೇ ಇರ್ಬೇಕು ಅಂತ ಏನಿಲ್ಲ ನಾವು ರೈತರ ಕೆಲ್ಸಾನ ಮಾಡ್ತೀವಿ ನೀವ್ ಮಾಡ್ರಿ ಮಾಡ್ರಿ ಹ್ಮ್ ನೀವ್ ನನ್ ಕೇಳ್ತಿರಲ್ಲ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನ್ಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಯಾಕೆ ಯಾರ ಯಾರು ಹೇಳ್ಬಿಟ್ಟು ಅಲ್ಲ ಏನ್ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಇದಕ್ಕೆ ಹೇಳಿದ್ವಿ ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಎಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲಸ ಮಾಡ್ತೀರಾ ಅಂತ ಬೇರೆ ಅದನ್ನ ನಿಮ್ಗೆ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾವು ನಾರ್ಮಲ್ ಆಗಿ ಕೇಳಿದ್ ಹೇಳಿ ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ನೀವು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಗೊತ್ತಾಯ್ತಾ ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತ ನನಗೇನು ನೀವು ಒಂದು ರೂಪಾಯಿದು ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನ್ ಹಾಕಲ್ಲ ನಿಮ್ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಮ್ನ ಸ್ಟೇಷನ್ ತಗೊಂಡ್ಬರ್ತೀನಿ ಬಿಡ್ರಿ ತಗೊಂಡ್ಬರ್ತೀನಿ ಗನ್ ರಿನೂಲ್ ಆಗಲ್ಲ ಬೇಕಾಗಿಲ್ಲ ರೀ ನಮಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ನೀವು ನಮ್ಮತ್ರ ಹತ್ರ ಚಾಲೆಂಜ್ ಮಾಡಕ್ ಬರಬೇಡಿ ಅದನ್ನೇ ಬೇಡ ಮಿಸ್ಟರ್ ಮಂಜುನಾಥ್ ಅವ್ರೆ ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು ಇಲ್ಲಿ ಕೇಳಿ ಗನ್ನೇ ಬೇಡ ನಮ್ಗೆ ವರ್ಕ್ ಮಾಡಿ ಗನ್ ಬೇಡ ಅಂದ್ರೆ ಫೋನ್ ಮಾಡ್ಬೇಕು ಏನ ಗನ್ ಬೇಡ ಅಂತ ವರ್ಕ್ ಕೊಡ್ರಿ ಡಿ ಸಿ ಆಫೀಸಿಗೆ ಬರೀ ಅಲ್ಲ ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇರೋದು ಬಂದಿ ಬನ್ನ ಗನ್ನಿ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರು ನಾವು ನೀವ್ ಏನು ಕಾರ್ ಇಟ್ಕೊಳ್ಳಿ ಗನ್ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡ್ಬೇಕಾಯ್ತಾ ಮಾಡ್ತೀನಿ ಫೋನ್ ಮಾಡಕ್ ಆಗಲ್ಲ ನಿಮಗೆ ಪದೇ ಪದೇ ಫೋನ್ ಮಾಡಿ ಪದೇ ಪದೇ ನೀವು ಫೋನ್ ಮಾಡ್ಬೇಕಾಗಿಲ್ಲ ಇವತ್ತು ಏನೋ ತರ್ಟಿ ಫಸ್ಟ್ ಲಾಸ್ಟ್ ಡೇ ಅದನ್ನ ಮಾಡ್ತೀನಿ ನಾನು ನೀವು ತಂದಿಡ್ಬೇಕನ್ರಿ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ನಾನು ತಂದಿಡ್ತೀನಿ ಹಾ ತಂದಿಡಿ ತಂದಿಡಿ ಅಂತಾನೆ ತಂದಿಡ್ತೀನಿ ಇವತ್ತು ಇನ್ನು ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲ ಅಲ್ಲ ಇವ್ರೆ ಒಂದೇ ತಾರೀಕು ಲಾಸ್ಟ್ ಡೇಟ್ ಇರೋದು ಈಗ ತರ್ಟಿ ಒನ್ ಗೆ ಲಾಸ್ಟ್ ಡೇಟ್ ನೀವು ಇಡ್ಬೇಕು ಆಯ್ತಾ ನಿಮಗೆ ನೀವು ಬೇಕಾದಾಗ ಬರೋದಲ್ಲ ಏನ ಏನ ಆ ಡೇಟ್ ಒಳಗಡೆ ಬರ್ಬೇಕ್ ನೀವು ನೀವು ಸುಮ್ನೆ ನಿಮಗೆ ಬೇಕಾ ಬಿಟ್ಟಿ ಬಂದ್ರೆ ಹಂಗ ಏಪ್ರಿಲ್ ಇಪ್ಪತ್ತಾರಕ್ ಬಂದ್ಬಿಡ್ತೀರಾ ನೀವು ಏ ನಾನ್ ಹಂಗ ಹೇಳಿದಿನಾ ಮತ್ತೆ ನೀವು ದೊಡ್ಡ ಇವ್ರು ದೇಶಕ್ಕ ಅನ್ನ ಹಾಕ್ತೀರ ಅಂತೀರಾ ಯಾಕೆ ಟೈಮ್ ಒಂದು ಬಿಟ್ರಿ ಯಾವ್ದಕ್ಕೋಸ್ ಸಂಬಂದ ಕಲ್ಪಿಸಿ ಯಾವ್ದನ್ನ ಮಾತಾಡಬೇಡಿ ಹೇಳದ್ ಕೇಳ್ರಿ ನಾವ್ ದೇಶಕ್ಕ ಹತ್ತನ ಅನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರ ಡೇಟ್ ಒಳಗ್ ಬರಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಹಾ ಮತ್ತೆ ತಗೊಂಡ್ಬನ್ನಿ ಡೆಡ್ ಲೈನ್ ಇನ್ನೂ ಮುಗ್ದಿಲ್ಲ ಆರ್ಡರ್ ಆಗುದ್ರೆ ನೀವು ತಾಮಂದ್ ತೋರಿಸಿ ನಿಮ್ಗನ್ ಬೇಕು ಅಂದ್ರೆ ಕೊಡ್ತಿವಿ ನಿಮ್ಗನ್ ನಾವ್ ತಿಂತೀವ ಈ ತಿಂತೀರಾ ಬಿಡ್ತೀರಾ ನಿಮ್ಮಂತವ್ರಿದ್ರೆ ಇದ್ರೆ ತಿನ್ನಕ್ಕೂ ಸಾಕು ತಿನ್ನಕ್ಕೂ ಸಾಕು ನಮ್ ಸ್ಟೇಷನ್ ಅಲ್ಲಿ ಇದಾವೆ ನಿಮ್ಮ ನಿಮ್ಗನ್ಯೇ ಬೇಕಾಗಿಲ್ಲ ಅಂಜನಾಥ್ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ ತಿಂತೀರಾ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ಕಾಗತ್ತೆ ಸಮಾಜಕ್ಕೆ ಅದೇ ಕೊಡಕ್ ಆಗುದಿಲ್ಲ ನಿಮ್ಮಂತವ್ರೆ ನನ್ನತ್ರ ಜಾಸ್ತಿ ಮಾತಾಡ್ಬಿಡಿ ನೀವು ಏನು ನೀವ್ ಮಾತಾಡ್ಬೋದ ನಾನ್ ಮಾತಾಡಬಾರ್ದಾವು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನ್ ಮಾತಾಡ್ತೀನಿ ಸ್ವಾಮಿ ನಾವ್ ಗಂತಂದ್ ಇಡಲ್ಲ ಸರ್ ಗೆ ಅಂತ ಹೇಳಿ ಏ ಇಡ ಇಟ್ಟಿಲ್ಲಲ್ಲ ನಾನು ಹೇಳಿಲ್ಲ ನಾನು ಹೇಳೇ ಇಲ್ಲ ಹಂಗೆ ನಾನು ಹೇಳಿಲ್ಲಾ ಇಡಲ್ಲ ಅಂತ ಬಿಡು ನಾನು ಡೆಡ್ ಲೈನ್ ಇದಕ್ಕೆ ಡೇಟ್ ಗೆ ಹೇಳ್ತೀನಿ ಅಂತ ಹೇಳಿದೀನಿ ನೀವ್ ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ ಪಿ ಸರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡು ನಾನು ಹೇಳಿದೀನಿ ಗನ್ ತಂದು ಇಟ್ಟಿಲ್ಲ ಅಂತ ಹಿಂಗ್ ಮಾತಾಡ್ತಿದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು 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 ಸ್ಟೇಷನ್ ಗೆ ಗನ್ನು ಅಂತ ಹೇಳಿ ಡೆಪಾಸಿಟ್ ಅಂತ ಹೇಳಿ ನೀವು ನಾನ್ ಮಾಡ್ತೀನಿ ಆಯ್ತಾ ಆಯ್ತು ಆಯ್ತು ಇಂತವ್ರು ಗನ್ ತಗೋಬರಲ್ಲ ಹೇಳಿದಾಗ ಅಂತ ಪ್ರತಿ ಬೀಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ ಮನೆಯಲ್ಲೇ ಇರ್ಬೇಕು ಮನೇಲಿ ಇನ್ನೆಲ್ಲ ಇರುತ್ತೆ ಇನ್ನೆಲ್ಲ ಇರುತ್ತೆ ನಾವು ಚೆಕ್ ಮಾಡ್ತೀನಿ ಇರುತ್ತಾ ಇಲ್ವ ಅವಾಗ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಮಂಜುನಾಥವ್ರೆ ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗೆ ತಂದಿಡಕ್ ಆಗಲ್ಲ ನಿಮಗೆ ಅಯ್ಯೋ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದು ಇಡ್ತೀನಿ ನನ್ ಲೆಟರ್ ಅಲ್ಲಿ ಇದೆ ಇದೇ ಲೆಟರ್ ಮುಖಾಂತರವಾಗಿ ನಾನು ಹೋಗಕ್ ಆಗತ್ತೆ ನೀವ್ ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡ್ ಬಂದವನು ಅಯ್ಯೋ ಆಯ್ತು ನೀವ್ ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ ಗನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದ್ ತಾನೆ

ವ್ಯಾಲ್ಯೂ ನಿಮಗ್ ಬೇಕು ಅಂದ್ರೆ ನೀವ್ ಹೇಳ್ದಂಗೆ ಕೇಳಬಹುದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವ್ ದೊಡ್ಡ ಪೊಸಿಷನ್ ಹ್ಮ್ ಆಯ್ತು ನಿಮ್ ಹತ್ರ ಮಾತಾಡೋದು ನನ್ಗೆ ಅನಿಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಬಿಡ ನಾನ್ ತರ್ತೀನಿ ಈಗ ಇನ್ನೊಂದು ನ್ಯೂಸ್ ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆಯಂತೆ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ ಅಲ್ಲಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆ ಬಿಟ್ಟಾಗಿ ನಾನು ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ಬರ್ತೀನಿ ಎಷ್ಟು ಪ್ರೆಷರ್ ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡೋಣ ಬಿಡ್ರಿ ನಿಮ್ಮ ಒಂದ್ ಗನ್ನಿಗೋಸ್ಕರ ಇಷ್ಟು ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ಮನೆ ಊಟಕ್ಕೆ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೇಲಿ ಊಟ ಮಾಡ್ತಾ ಹಾ ದೇಶಕ್ಕೆ ನೀವೊಬ್ರೆ ಅನ್ನ ಹಾಕದಲ್ಲ ನಾವು ಎಂಟು ಎಕ್ರೆಯಲ್ಲಿ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲ ಬೆಳೆದು ನಾವು ಹಾಕ್ತಾ ಇದೀವಿ ನೀವು ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರ ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಬೆಳೆಯೋದು ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಎಸ್ ಎಸ್ ನೀವು ರಾಗಿ ಭತ್ತ ಜೋಳ ಏನಾರ ಬೆಳೆದಿರೋ ನಾನು ರಾಗಿ ಬೆಳಿತೀನ ಭತ್ತ ಬೆಳಿತೀನಿ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನನಗೆ ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆದ್ದ ಕೊಡೋದಿಲ್ಲ ಸರ್ಕಾರ ಕೊಡೋದು ಏನು ಬೆಳೆ ಬೆಳ್ದಿದೀರ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದೆಯಲ್ಲ ಅದಕ್ಕೆ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿ ಕೊಟ್ರೆ ನಾನು ತಪ್ಪಿತಸ್ಥನ್ ಆಗ್ತೀನಿ ಮಾಹಿತಿ

ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಮಾಡಿದೀರ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ಸಮಾಜಕ್ಕೂ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ತಿಳ್ಕೊಳ ಅವನಿಗೆ ಕೈ ಸನ್ನೆ ಸಾಕು ಅಂತ ಹೇಳಿಬಿಟ್ಟು ಅದೇ ನೀವು ಮಾಡಿದ ಕೈ ಸಾನೆ ನನಗೆ ಕಾಣಿಸ್ತಿಲ್ಲ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಕಾಣೋದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆ ಹೇಳಿದ್ರೆ ಗೊತ್ತಾಗತ್ತೆ ಅದು ಎಂತ ಪೆದ್ದನಿಗೂ ಗೊತ್ತಾಗುತ್ತೆ ಆಯ್ತ್ ನೋಡೋಣ ನೋಡೋಣ ಹ್ಮ್ ಹಾ ನೋಡೋಣ ಆಯ್ತು ಆಯ್ತ್ ಆಯ್ತು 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 ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟು ಗಂಟೆಗೆ ತರ್ತೀರ ಗೊತ್ತಾಗುತ್ತೆ ಆ ಮ ಐಮ್ ಕಮಿಂಗ್ ನಾವು ಓನ್ಲಿ ಓಕೆ ಹ್ಮ್ ಬಿ ಮುಂಗ್ ಬಿ ಬಿಫೋರ್ ಸೆವೆನ್ ಐಲ್ ಕಮ್ ಯಾವಾಗ ಇವತ್ತು ಆಯ್ತು ಬನ್ನಿ ಹ್ಮ್ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯಿ ಸಂದ್ರೆ ಮಾಡಿದ್ ಎಷ್ಟ್ ಅರ್ಥ ಆಗುತ್ತೆ ಅಂತ ಅದ್ರಲ್ ನೋಡ್ತೀವಿ ಹಾ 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 ಆಯ್ತು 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 ನಮಸ್ಕಾರ ನನ್ನ ಹೆಸರು ಚೆನ್ನಿಕೇಶ್ ಅಂದ್ಬಿಟ್ಟು ನನಗೆ ಇವಾಗ ಫಾರ್ಟಿ ಫೈ ಫಾರ್ಟಿ ಏಯ್ಟ್ ಇಯರ್ಸ್ ಆಗ್ತಾಯಿದೆ ನಾನು ಬಂದ್ಬಿಟ್ಟು ಪ್ರಾವಿಜನ್ ಸ್ಟೋರ್ ಇತ್ತು ಪ್ರಾಯಿಜನ್ ಸ್ಟೋರಲ್ಲಿ ಬಿಸ್ನೆಸ್ ಕಮ್ಮಿ ಆಗ್ತಾಯಿತ್ತು ಅಂದ್ಬಿಟ್ಟು ಮತ್ತು ಬೇರೆ ಯಾವ್ದು ಮಾಡೋಣ ಅಂತ ಇದು ಮಾಡ್ತಾ ಇದ್ದೆ ಆವಾಗ ನಮ್ಮ ಆಟೋ ಫ್ರೆಂಡ್ಸ್ ಇದ್ದರು ಸ್ವಲ್ಪ ಅವರೆಲ್ಲ ಅವ್ರು ಬಂದುಬಿಟ್ಟು ಆಟೋ ತೊಗೊಂಡು ಆಟೋದಲ್ಲಿ ಬಿಸ್ನೆಸ್ ಮಾಡ್ಬೋದಲ್ಲ ಅಂತ ಹೇಳ್ತಾ ಇತ್ತು ಅದೇ ಥರ ನಮಗೆ ಆಟೋ ಇಂಟ್ರೆಸ್ಟ್ ಬಂದು ಮತ್ತು ಆಟೋ ಎಲ್ ಪಿ ಜಿ ಆಟೋ ತೊಗೊಂಡಿದ್ದೆ ಅದರಲ್ಲಿ ಬಂದುಬಿಟ್ಟು ಮೈಂಟೆನೆನ್ಸ್ ಖರ್ಚು ಬಂದ್ಬಿಟ್ಟು ತುಂಬ ಆಗ್ತಾಯಿತ್ತು ನನಗೆ ಮಂತ್ಲಿ ಸರ್ವೀಸ್ದು ಮತ್ತು ಇಂಜಿನ್ ಕೆಲಸದ್ದು ಅದು ಇದು ಅಂದ್ಬಿಟ್ಟು ಸ್ವಲ್ಪ ಉಣಿಸೋಕಾಗ್ತಾಯಿರಲಿಲ್ಲ ನಾನು ಒಂದು ಸಾವಿರದ ಐನೂರು ಸಾವಿರ ಐನೂರು ಹಿಡಿದ್ರೂ ನಮಗೆ ಖರ್ಚು ತುಂಬ ಆಗ್ತಾಯಿತ್ತು ಅದರಲ್ಲಿ ಮತ್ತು ಅದಾಗಿದ ತಕ್ಷಣ ಮತ್ತು ಇದು ಬಜಾಜ್ ಎಲೆಕ್ಟ್ರಿಕ್ ವೆಹಿಕಲ್ ಇ ವಿ ವೆಹಿಕಲ್ ಬರುತ್ತೆ ಅಂತ ಹೇಳ್ತಾಯಿದ್ರು ಅದರಲ್ಲಿ ಬಂದುಬಿಟ್ಟು ನಾವು ದುಡಿಯೋದು ಬಂದ್ಬಿಟ್ಟು ಖರ್ಚು ಕಮ್ಮಿ ಇರುತ್ತೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಅದೇ ಥರ ನಾವು ಇದು ಇ ವಿ ಬಜಾಜ್ ಜೀವಿ ಇದು ಎಲೆಕ್ಟ್ರಿಕ್ ವೆಹಿಕಲ್ ತಗೊಂಡ್ಮೇಲೆ ನಮಗೂ ಖರ್ಚು ಕಮ್ಮಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ